ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ comedy kiladigalu Ramesh yadav ಮಾತಾಡ್ತಿರೋದು. ವಿಷಯ ಏನಪ್ಪ ಅಂತ ಹೇಳಿದ್ರೆ ಸ್ನೇಹಿತರೆ, ನಾನು ಇವತ್ತು ಎಲ್ಲೋ ಒಂದು ಪ್ರವಾಸ ಹೋಗಿದ್ದೆ. ಅಲ್ಲಿ ಒಂದು ಫಾರೆಸ್ಟ್ ಲ್ಯಾಂಡ್ ಹತ್ರ ಒಂದು ಒಂದು ಐದು ನಿಮಿಷ ವಿಶ್ರಾಂತಿ ತಗೊಂಡು ಮತ್ತೆ ಮುಂದಕ್ಕೆ ಹೋಗೋಣ ಅಂತ ಅಲ್ಲಿ ನಿಂತೆ. ನಿಲ್ಲೊತ್ತಿಗೆ ಈ ಕಡೆ ರೈಟಲ್ಲಿ ನೋಡಿದಾಗ ಒಂದು ಪ್ಲಾಸ್ಟಿಕ್ಕಿನ ರಾಶಿ, ಬರೀ ಪ್ಲಾಸ್ಟಿಕ್ ಅಲ್ಲ, ಪ್ಯಾಂಪರ್ಸ್, ಸರಾಯಿ ತೊಟ್ಟೆಗಳು, ಪ್ಲಾಸ್ಟ್ ಪ್ಲಾಸ್ಟಿಕ್ ಬಾಟ್ಲಿ, ಇನ್ನು ಏನೇನೋ ಭಾರಿ ಬೇಜಾರಾಯ್ತು ಮನಸ್ಸಿಗೆ. ಅಲ್ಲಿ ಪರಿಸರನೇ ನಾವೇ ಹಾಳು ಮಾಡ್ತಿದೀವಿ, ನಮ್ಮ ಸಾವನ್ನ ನಾವೇ ತಂದ್ಕೊಂತಿದೀವಿ ಅನ್ನೋ ಒಂದು ಇದು ನನಗೆ ಮನಸ್ಸಲ್ಲಿ ಬಂತು. ದಯವಿಟ್ಟು ಸ್ನೇಹಿತರೆ, ನೀವು ಬಸ್ಸಲ್ಲಿ ಅಲ್ಲಿ ಇಲ್ಲಿ ಎಲ್ಲ ತಿಂಡಿ ತಿನಿಸುಗಳನ್ನೆಲ್ಲ ತಿಂದು ದಯವಿಟ್ಟು ಅಲ್ಲಿ ಇಲ್ಲಿ ಹಾಕ್ಬೇಡಿ. ಪರಿಸರ ಮಾತ್ರ ಅಲ್ಲ, ನಮ್ಮ ಸುತ್ತಮುತ್ತಲೂ ಕೂಡ ಈ ತರ ಈ ತಪ್ಪನ್ನ ಮಾಡಬೇಡಿ. ಯಾಕಂದ್ರೆ ಮುಂದೊಂದಿನ ಗ್ಯಾರಂಟಿ ನಮಗೆ ಆಪತ್ತು ತಪ್ಪಿದ್ದಲ್ಲ, ಕಾಯಿಲೆಗಳು ಏನೇನೋ ಕಾಯಿಲೆ ಬರ್ತಾ ಉಂಟು. ದಯವಿಟ್ಟು ಸ್ನೇಹಿತರೆ, ಈ ಪಶ್ಚಿಮ ಘಟ್ಟನ ನಾವು ಉಳ್ಸೋಣ, ಬೆಳೆಸೋಣ ಅಂತ ಹೇಳಕ್ ಇಷ್ಟಪಡ್ತಿದ್ದೀನಿ. ಆ, ಸ್ನೇಹಿತರೆ, ಆ, ಮನೆ ಸುತ್ತಮುತ್ತಲೂ ಅಷ್ಟೇ ಅಚ್ಚುಕಟ್ಟಾಗಿರ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಈ ಪೋಸ್ಟ್ ನೋಡಿದ ಮೇಲೆ ನೀವು ಎಲ್ಲ ತಿಳ್ಕೊಂಡಿದ್ದೀರಿ, ನಿಮಗೆ ಅರ್ಥ ಆಗಿದೆ ಅನ್ನೋ ಒಂದು ಇದನ್ನ ನಾನು ನಂಬಿರ್ತೀನಿ. ದೇಶದ ಡೊಂಕು ಒಬ್ಬನಿಂದ ತಿದ್ದಕ್ಕಾಗಲ್ಲ, ನಾವು ನೀವೆಲ್ಲ ಸೇರಿ ತಿದ್ದಬೋದಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಭೂಮಿಗೆ ಅವಕಾಶ ನೀಡಿ, ಯಾಕಂದ್ರೆ ಇರೋದು ಒಂದೇ ಭೂಮಿ, ಎಲ್ಲ ಜೀವರಾಶಿಗಳಿಗೂ ಬದುಕುವಂತ ಅವಕಾಶ ಇದೆ. ಇದರ ಮಾಹಿತಿಗಾಗಿ ಡೇಸ್ ಆಫ್ ಬೆಂಗಳೂರು ಇವರನ್ನು ಸಂಪರ್ಕಿಸಿ, ಫಾಲೋ ಮಾಡಿ. ನಮಸ್ಕಾರ. ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ comedy kiladigalu Ramesh yadav ಮಾತಾಡ್ತಿರೋದು. ವಿಷಯ ಏನಪ್ಪ ಅಂತ ಹೇಳಿದ್ರೆ ಸ್ನೇಹಿತರೆ, ನಾನು ಇವತ್ತು ಎಲ್ಲೋ ಒಂದು ಪ್ರವಾಸ ಹೋಗಿದ್ದೆ. ಅಲ್ಲಿ ಒಂದು ಫಾರೆಸ್ಟ್ ಲ್ಯಾಂಡ್ ಹತ್ರ ಒಂದು ಒಂದು ಐದು ನಿಮಿಷ ವಿಶ್ರಾಂತಿ ತಗೊಂಡು ಮತ್ತೆ ಮುಂದಕ್ಕೆ ಹೋಗೋಣ ಅಂತ ಅಲ್ಲಿ ನಿಂತೆ. ನಿಲ್ಲೊತ್ತಿಗೆ ಈ ಕಡೆ ರೈಟಲ್ಲಿ ನೋಡಿದಾಗ ಒಂದು ಪ್ಲಾಸ್ಟಿಕ್ಕಿನ ರಾಶಿ, ಬರೀ ಪ್ಲಾಸ್ಟಿಕ್ ಅಲ್ಲ, ಪ್ಯಾಂಪರ್ಸ್, ಸರಾಯಿ ತೊಟ್ಟೆಗಳು, ಪ್ಲಾಸ್ಟ್ ಪ್ಲಾಸ್ಟಿಕ್ ಬಾಟ್ಲಿ, ಇನ್ನು ಏನೇನೋ ಭಾರಿ ಬೇಜಾರಾಯ್ತು ಮನಸ್ಸಿಗೆ. ಅಲ್ಲಿ ಪರಿಸರನೇ ನಾವೇ ಹಾಳು ಮಾಡ್ತಿದೀವಿ, ನಮ್ಮ ಸಾವನ್ನ ನಾವೇ ತಂದ್ಕೊಂತಿದೀವಿ ಅನ್ನೋ ಒಂದು ಇದು ನನಗೆ ಮನಸ್ಸಲ್ಲಿ ಬಂತು. ದಯವಿಟ್ಟು ಸ್ನೇಹಿತರೆ, ನೀವು ಬಸ್ಸಲ್ಲಿ ಅಲ್ಲಿ ಇಲ್ಲಿ ಎಲ್ಲ ತಿಂಡಿ ತಿನಿಸುಗಳನ್ನೆಲ್ಲ ತಿಂದು ದಯವಿಟ್ಟು ಅಲ್ಲಿ ಇಲ್ಲಿ ಹಾಕ್ಬೇಡಿ. ಪರಿಸರ ಮಾತ್ರ ಅಲ್ಲ, ನಮ್ಮ ಸುತ್ತಮುತ್ತಲೂ ಕೂಡ ಈ ತರ ಈ ತಪ್ಪನ್ನ ಮಾಡಬೇಡಿ. ಯಾಕಂದ್ರೆ ಮುಂದೊಂದು ದಿನ ಗ್ಯಾರಂಟಿ ನಮಗೆ ಆಪತ್ತು ತಪ್ಪಿದ್ದಲ್ಲ. ಕಾಯಿಲೆಗಳು ಏನೇನೋ ಕಾಯಿಲೆ ಬರ್ತಾ ಉಂಟು. ದಯವಿಟ್ಟು ಸ್ನೇಹಿತರೆ, ಈ ಪಶ್ಚಿಮ ಘಟ್ಟನ ನಾವು ಉಳ್ಸೋಣ, ಬೆಳೆಸೋಣ ಅಂತ ಹೇಳಕ್ ಇಷ್ಟಪಡ್ತಿದ್ದೀನಿ. ಆ, ಸ್ನೇಹಿತರೆ, ಆ, ಮನೆ ಸುತ್ತಮುತ್ತಲೂ ಅಷ್ಟೇ ಅಚ್ಚುಕಟ್ಟಾಗಿರ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಈ ಪೋಸ್ಟ್ ನೋಡಿದ ಮೇಲೆ ನೀವು ಎಲ್ಲ ತಿಳ್ಕೊಂಡಿದ್ದೀರಿ, ನಿಮಗೆ ಅರ್ಥ ಆಗಿದೆ ಅನ್ನೋ ಒಂದು ಇದನ್ನ ನಾನು ನಂಬಿರ್ತೀನಿ. ದೇಶದ ಡೊಂಕು ಒಬ್ಬನಿಂದ ತಿದ್ದಕ್ಕಾಗಲ್ಲ, ನಾವು ನೀವೆಲ್ಲ ಸೇರಿ ತಿದ್ದಬೋದಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಭೂಮಿಗೆ ಅವಕಾಶ ನೀಡಿ, ಯಾಕಂದ್ರೆ ಇರೋದು ಒಂದೇ ಭೂಮಿ. ಎಲ್ಲ ಜೀವರಾಶಿಗಳಿಗೂ ಬದುಕುವಂತ ಅವಕಾಶ ಇದೆ. ಇದರ ಮಾಹಿತಿಗಾಗಿ ದೇಶ ಆಫ್ ಬೆಂಗಳೂರು ಇವರನ್ನು ಸಂಪರ್ಕಿಸಿ, ಫಾಲೋ ಮಾಡಿ. ನಮಸ್ಕಾರ.